ಚನ್ನಪಟ್ಟಣದಲ್ಲಿ ಸಮೀಕ್ಷೆಗಳೆಲ್ಲ ಉಲ್ಟಾ ಆಗ್ತವ. ನಿಜವಾಗ್ಲೂ ಚನ್ನಪಟ್ಟಣದಲ್ಲಿ ಗೆಲ್ಲೋದು ಯಾರು? ರಾಜ್ಯದಲ್ಲಿ ನಡೆದ ಮೂರೂ ಕ್ಷೇತ್ರಗಳ ಉಪಚುನಾವಣೆಯ ಫಲಿತಾಂಶಕ್ಕೆ ಕ್ಷಣಗಣನೆ ಶುರುವಾಗಿದೆ. ಮೂರೂ ಕ್ಷೇತ್ರಗಳ ಪೈಕಿ ಚನ್ನಪಟ್ಟಣ ಕ್ಷೇತ್ರ ಹೆಚ್ಚು ಗಮನ ಸೆಳೆದಿದೆ. ಯಾಕಂದ್ರೆ ಚನ್ನಪಟ್ಟಣ ಕ್ಷೇತ್ರದ ಫಲಿತಾಂಶ ಎರಡು ಕುಟುಂಬಗಳಿಗೆ ಪ್ರತಿಷ್ಠೆಯ ಕಣವಾಗಿದೆ. ಕಾಂಗ್ರೆಸ್ನಿಂದ yogeshwar ಅವರನ್ನ ಕಣಕ್ಕಿಳಿಸಿರುವ ಡಿಕೆ ಸಹೋದರರು ತಾವೇ ಸ್ಪರ್ಧೆಗೆ ಇಳಿದಿದ್ದೇವೆ ಅನ್ನುವಂತೆ ಓಡಾಡಿದ್ದಾರೆ. ಇತ್ತ ರಾಜಕೀಯ ವಾರಸುದಾರನಿಗೆ ನೆಲೆ ಒದಗಿಸಲು ದೇವೇಗೌಡರ ಕುಟುಂಬ ಹೋರಾಡಿದೆ. ಸಮೀಕ್ಷೆಗಳೇನೋ nikhil kumaraswamy ಪರವಾದ ಅಲೆ ಇದೆ ಅಂತ ಹೇಳ್ತಿವೆ. ಆದ್ರೆ ಸ್ಥಳೀಯರ ಲೆಕ್ಕಾಚಾರಗಳನ್ನ ನೋಡಿದ್ರೆ yogeshwar ಅವರೇ ಗೆದ್ದು ಬರುವ ಸಾಧ್ಯತೆಗಳು ಕಾಣ್ತಿವೆ. ಇದಕ್ಕೆ ಕಾರಣಗಳು ಹಲವಾರು. ಒಕ್ಕಲಿಗರೇ ಹೆಚ್ಚಿರುವ ಚನ್ನಪಟ್ಟಣ ಕ್ಷೇತ್ರದಲ್ಲಿ ದೇವೇಗೌಡರು ಹಾಗೂ ಕುಮಾರಸ್ವಾಮಿ ಅವರು ಹಲವಾರು ರಾಜಕೀಯ ತಂತ್ರಗಾರಿಕೆ ನಡೆಸಿದ್ದಾರೆ. ಒಕ್ಕಲಿಗರ ಮತ ಬ್ಯಾಂಕ್ ಸೆಳೆಯೋದಕ್ಕೆ ಶತ ಪ್ರಯತ್ನ ಮಾಡಿದ್ದಾರೆ. ಇದರ ನಡುವೆ ಗ್ಯಾರಂಟಿಗಳು ಒಕ್ಕಲಿಗ ಮಹಿಳೆಯರನ್ನ ಸೆಳೆದಿದ್ದು, ಮಹಿಳೆಯರು ಕಾಂಗ್ರೆಸ್ಗೆ ಹೆಚ್ಚು ಮತ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಡಿಕೆ ಸಹೋದರರು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಸೋಲಿಗೆ ಸೇಡು ತೀರಿಸಿಕೊಳ್ಳಲು ಚನ್ನಪಟ್ಟಣವನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ. ಜೊತೆಗೆ yogeshwar ಅವರು ಯಾವುದೇ ಪಕ್ಷದಲ್ಲಿರಲಿ ಅವರ ಜೊತೆ ನಿಲ್ಲುವ ದೊಡ್ಡ ಪಡೆಯೇ ಚನ್ನಪಟ್ಟಣದಲ್ಲಿದೆ. ಹೀಗಾಗಿ ಮತದಾರ yogeshwar ಅವರ ಕೈ ಹಿಡಿದಿರಬಹುದು ಅಂತ ಜನ ಮಾತನಾಡ್ಕೊಳ್ತಿದ್ದಾರೆ. ಆದ್ರೆ ಯಾರೇ ಗೆದ್ದು ಬಂದ್ರೂ ಒಂದೆರಡು ಸಾವಿರ ಮತಗಳ ಅಂತರದಲ್ಲೇ ಅನ್ನೋದು ಸ್ಥಳೀಯರ ಅಭಿಪ್ರಾಯ. yogeshwar ಅವರು ಚನ್ನಪಟ್ಟಣದಲ್ಲಿ ಕಳೆದ ಎರಡು ಚುನಾವಣೆಗಳಲ್ಲಿ ಸೋತಿದ್ದಾರೆ. ಅದು ಕೂಡ ಕುಮಾರಸ್ವಾಮಿ ಅವರೇ yogeshwar ಅವರನ್ನ ಸೋಲಿಸಿದ್ದಾರೆ. ಆದ್ರೆ ಕುಮಾರಸ್ವಾಮಿ ಅವರು ಈ ಕ್ಷೇತ್ರವನ್ನ ಬಿಟ್ಟು ಮಂಡ್ಯ ಲೋಕಸಭೆಗೆ ಪಲಾಯನ ಮಾಡಿದ್ದಾರೆ. ಈಗ ತಮ್ಮ ಮಗ nikhil kumaraswamy ಅವರನ್ನ ಕಣಕ್ಕೆ ಇಳಿಸಿದ್ದಾರೆ. nikhil kumaraswamy ಕೂಡ ಮಂಡ್ಯ ಲೋಕಸಭೆ ಹಾಗೂ ರಾಮನಗರ ವಿಧಾನಸಭೆ ಎರಡರಲ್ಲೂ ಸೋತಿದ್ದಾರೆ. ಹೀಗಾಗಿ yogeshwar ಹಾಗೂ nikhil kumaraswamy ಮೂರನೇ ಬಾರಿಯಾದರೂ ಗೆಲುವಿನ ನಗೆ ಬೀರೋದಕ್ಕೆ ಹರಸಾಹಸ ಪಟ್ಟಿದ್ದಾರೆ. ಇದಕ್ಕಾಗಿ ಚನ್ನಪಟ್ಟಣದಲ್ಲಿ ಭಾರೀ ತಂತ್ರಗಾರಿಕೆಗಳು ನಡೆಸಲಾಗಿದೆ. ಹಾಗೆ ನೋಡಿದ್ರೆ ಚನ್ನಪಟ್ಟಣದಲ್ಲಿ nikhil kumaraswamy ಅವರಿಗಿಂತ yogeshwar ಅಂದ್ರೆ ಜನಕ್ಕೆ ಅಭಿಮಾನ ಇದೆ. ಅವರನ್ನ ಚನ್ನಪಟ್ಟಣದ ಭಗೀರಥ ಅಂತ ಕರೀತಾರೆ. ಹೀಗಾಗಿ ಸಿಂಪತಿ ಮತಗಳು nikhil kumaraswamy ಅವರಿಗಿಂತ yogeshwar ಅವರಿಗೆ ಜಾಸ್ತಿ ಬಿದ್ದಿವೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಫಲಿತಾಂಶಕ್ಕೂ ಒಂದು ದಿನ ಮುಂದೆ ಚನ್ನಪಟ್ಟಣದಲ್ಲಿ ಯಾರು ಗೆಲ್ತಾರೆ ಅನ್ನೋ ವಿಚಾರದಲ್ಲಿ ಬೆಟ್ಟಿಂಗ್ ಜೋರಾಗಿಯೇ ನಡೀತಾ ಇದೆ. nikhil kumaraswamy ಹಾಗೂ yogeshwar ಅಭಿಮಾನಿಗಳು ಕೋಟಿ ಕೋಟಿ ಹಣವನ್ನ ಪಣಕ್ಕಿಡ್ತಿದ್ದಾರೆ. ಯೋಗೇಶ್ವರ್ಗೆ ಈ ಚುನಾವಣೆ ಗೆಲ್ಲಲೇಬೇಕಾದ ಅನಿವಾರ್ಯತೆ ಇದೆ. ಯಾಕಂದ್ರೆ ಈ ಚುನಾವಣೆ ಗೆಲ್ಲದೇ ಇದ್ರೆ ಅವರ ರಾಜಕೀಯ ಜೀವನವೇ ಮಸುಕಾಗಿ ಬಿಡತ್ತೆ. ಹೀಗಾಗಿ ಅವರ NDA ticket JDS ಪಾಲಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇದ್ದಂತೆ ಕಾಂಗ್ರೆಸ್ ಸೇರ್ಪಡೆಗೊಂಡ್ರು.
ತಮ್ಮ ರಾಜಕೀಯ ಭವಿಷ್ಯಕ್ಕಾಗಿ ಈ ತೀರ್ಮಾನ ತೆಗೆದುಕೊಂಡಿದ್ರು. ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ಗೆ ನೆಲೆ ಇಲ್ಲ ಎಂದು ಗೊತ್ತಿದ್ರೂ ಅವರು ಕಾಂಗ್ರೆಸ್ ಸೇರಿದ್ರು. ಯಾಕಂದ್ರೆ ಈ ಹಿಂದೆ ಕೂಡ ಅವರು ನೆಲೆ ಇಲ್ಲದ ಕಾಂಗ್ರೆಸ್ ಸೇರಿ ಗೆದ್ದು ಬಂದಿದ್ರು. ಚನ್ನಪಟ್ಟಣದಲ್ಲಿ ಪಕ್ಷಕ್ಕಿಂತ ಹೆಚ್ಚಾಗಿ ವ್ಯಕ್ತಿ ಮುಖ್ಯ ಆಗುತ್ತಾರೆ. ಅದರಲ್ಲೂ yogeshwar ಅವರಿಗೆ ಚನ್ನಪಟ್ಟಣದಲ್ಲಿ ತನ್ನದೇ ಆದ ನೆಲೆ ಇದೆ. ಕುಮಾರಸ್ವಾಮಿ ಅವರು ಎಂಟ್ರಿ ಆಗದೇ ಹೋಗಿದ್ರೆ ಅಲ್ಲಿ ಅವರೇ ಶಾಸಕರಾಗಿ ಮುಂದುವರಿಯುತ್ತಿದ್ದಾರೆ. ಕುಮಾರಸ್ವಾಮಿಯ ಸ್ಪರ್ಧೆಯಿಂದಾಗಿ yogeshwar ಕೊಂಚ ಮಂಕಾಗಿದ್ರು. ಈ ನಡುವೆ ಜೆಡಿಎಸ್ ಎನ್ಡಿಎ ತೆಕ್ಕೆಗೆ ಸೇರಿದೆ. ಹೀಗಾಗಿ ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಜೊತೆಗೆ ನಿಂತು yogeshwar ಕೆಲಸ ಮಾಡಿದ್ದಾರೆ. ದೇವೇಗೌಡರ ಅಳಿಯ ಡಾಕ್ಟರ್ ಮಂಜುನಾಥ್ ಗೆಲುವಿಗಾಗಿ ಶ್ರಮಿಸಿದ್ದಾರೆ. ಈ ಕಾರಣಕ್ಕಾಗಿ ಚನ್ನಪಟ್ಟಣವನ್ನ ನನಗೇ ಬಿಟ್ಟು ಕೊಡ್ತಾರೆ ಅಂತ yogeshwar ಭಾವಿಸಿದ್ರು. ಆದರೆ ಜೆಡಿಎಸ್ ನಾಯಕರು ಹಾಗೆ ಮಾಡಲಿಲ್ಲ. ಹೀಗಾಗಿ yogeshwar ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಅದೃಷ್ಟ ಪರೀಕ್ಷೆ ಎದುರಿಸಿದ್ದಾರೆ. ಫಲಿತಾಂಶ ಮಾತ್ರ ಬಾಕಿ ಇದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದೆ. ಉಪಚುನಾವಣೆ ಇದ್ದಿದ್ರಿಂದ ಈ ಕ್ಷೇತ್ರಕ್ಕೆ ಹೆಚ್ಚು ಹೆಚ್ಚು ಅನುದಾನ ಬಂದಿದೆ. ಡಿಕೆ ಸಹೋದರರು ಹಲವು ತಿಂಗಳಿಂದ ಈ ಕ್ಷೇತ್ರ ಸುತ್ತಾಡಿ ಪಕ್ಷ ಸಂಘಟನೆ ಮಾಡಿದ್ದಾರೆ. ಜೊತೆಗೆ ಗ್ಯಾರಂಟಿ ಯೋಜನೆಗಳ ಶ್ರೀರಕ್ಷೆ ಕೂಡ ಇದೆ. ಹೀಗಾಗಿ ಜಾತಿ ಲೆಕ್ಕಾಚಾರಗಳನ್ನೆಲ್ಲ ಧೂಳಿಪಟ ಮಾಡಿ yogeshwar ಗೆದ್ದು ಬರುವ ಸಾಧ್ಯತೆಗಳ ಬಗ್ಗೆ ಹೆಚ್ಚು ಚರ್ಚೆಗಳಾಗ್ತಾ ಇವೆ. ಇನ್ನು ದೇವೇಗೌಡರ ಕುಟುಂಬಕ್ಕೆ ಈಗ ವಾರಸುದಾರ ಬೇಕು. ಪ್ರಜ್ವಲ್ ರೇವಣ್ಣ, ಸೂರಜ್ ರೇವಣ್ಣ ಹಲವು ಆರೋಪಗಳನ್ನ ಹೊತ್ತಿದ್ದಾರೆ. ಪ್ರಜ್ವಲ್ ರೇವಣ್ಣ ಇನ್ನು ಜೈಲಲ್ಲೇ ಇದ್ದಾರೆ. ಅವರು ಮತ್ತೆ ಬಂದು ರಾಜಕೀಯವಾಗಿ ಬೆಳೆಯೋದು ಕಷ್ಟ ಕಷ್ಟ. ದೇವೇಗೌಡರು ಪ್ರಜ್ವಲ್ ರೇವಣ್ಣ ಅವರನ್ನೇ ತಮ್ಮ ರಾಜಕೀಯ ವಾರಸುದಾರ ಅಂದ್ಕೊಂಡಿದ್ರು. ಆದ್ರೆ ಈಗ nikhil kumaraswamy ಅವರನ್ನ ವಾರಸುದಾರನನ್ನಾಗಿ ಬೆಳೆಸಬೇಕಾದ ಅನಿವಾರ್ಯತೆ ಇದೆ. ಹೀಗಾಗಿ ಸ್ವಲ್ಪ ರಿಸ್ಕ್ ಅನ್ಸಿದ್ರು nikhil kumaraswamy ಅವರನ್ನ ಚನ್ನಪಟ್ಟಣದಲ್ಲಿ ಕಣಕ್ಕೆ ಇಳಿಸಿದ್ರು. ಈ ಚುನಾವಣೆಯಲ್ಲಿ ನಿಖಿಲ್ ಏನಾದರೂ ಸೋತ್ರೆ ಸತತ 3 ಸೋಲುಗಳಾಗ್ತವೆ. ಅವರ ರಾಜಕೀಯ ಭವಿಷ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಹೀಗಿದ್ರೂ ಧೈರ್ಯ ಮಾಡಿ ದೇವೇಗೌಡರು ನಿಖಿಲ್ರನ್ನ ಕಣಕ್ಕೆ ಇಳಿಸಿ ಇಳಿ ವಯಸ್ಸಿನಲ್ಲೂ ಚನ್ನಪಟ್ಟಣದಲ್ಲಿ ರಾಜಕೀಯ ತಂತ್ರಗಾರಿಕೆ ಮಾಡಿದ್ದಾರೆ. ಕೇಂದ್ರ ಸಚಿವರಾಗಿರುವ ಕುಮಾರಸ್ವಾಮಿ ಅವರು ಮಗನ ಗೆಲುವಿಗಾಗಿ ತನ್ನ ಬಳಿರುವ ಅಸ್ತ್ರಗಳನ್ನೆಲ್ಲ ಪ್ರಯೋಗಿಸಿದ್ದಾರೆ. ಹೀಗಾಗಿ ಕೊನೆಯ ಸುತ್ತಿನ ಮತ ಎಣಿಕೆವರೆಗೂ ಈ ಕ್ಷೇತ್ರ ಕುತೂಹಲ ಕಾಯ್ದುಕೊಳ್ಳುವ ಸಾಧ್ಯತೆ ಇದೆ.